ಕಾಂಗ್ರೆಸ್ ಅವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅಂದ ಇದಕ್ಕಿಂತ ದೊಡ್ಡ ಎಕ್ಸಾಂಪಲ್ ಇಲ್ಲ. ಇದು 2009ರಲ್ಲಿ ಆಗಿರುವಂಥದ್ದು ಇರ್ಬೋದು, 2009 ಅಥವಾ 10. ಎಷ್ಟು ವರ್ಷ ಆಯಿತು? 14-15 ವರ್ಷ ಆಯಿತು. ಕುಮಾರಸ್ವಾಮಿಯವರು ಕಾಂಗ್ರೆಸ್ ಜೊತೆನೇ ಹೊಂದಾಣಿಕೆ ಮಾಡಿಕೊಂಡು ಮುಖ್ಯಮಂತ್ರಿಗಳು ಆಗಿದ್ದರು. ಅವಾಗ ಇವರೆಲ್ಲ ಯಾರ್ಯಾರು ಪ್ರೆಸ್ ಮೀಟ್ ಮಾಡಿದಾರೋ ಇವರೆಲ್ಲ ಮಂತ್ರಿಗಳಾಗಿದ್ದರು ಅವಾಗ. ಅವಾಗ ಯಾಕೆ ಕ್ವಶನ್ ಮಾಡಲಿಲ್ಲ? ಅವಾಗ ಪ್ರೀತಿ ಇತ್ತು, ಕ್ವಶನ್ ಮಾಡಿಲ್ಲ. ಈಗ ದ್ವೇಷ ಆಗಿದೆ, ಅದಕ್ಕೆ ಕ್ವಶನ್ ಮಾಡ್ತಾ ಇದ್ದಾರೆ ಅಷ್ಟೇ. ಅದರಿಂದ ನಾವು ತಗೊಂಡೋಗಿ ಕಂಪ್ಲೇಂಟ್ ಕೊಡುವಂಥ ಪ್ರಶ್ನೆ ಇಲ್ಲ. ನೀವೇ ಅಧಿಕಾರದಲ್ಲಿದ್ದರಲ್ಲ, ಅವಾಗ ನೀವು ಯಾಕೆ ಕೊಡಲಿಲ್ಲ ಅಲಯನ್ಸ್ ಇದ್ದಾಗ? ಮತ್ತು ಇದು ಹಳೆಯ ಕೇಸು, ಭಾಳ ಹಳೆಯ ಕೇಸು ಇದು. ಈಗಾಗಲೇ ಕುಮಾರಸ್ವಾಮಿ ಅವರು ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಈಗ ಅವ್ರದ್ದು ಸರ್ಕಾರ ಇದೆ. ಕಳೆದ 15 ತಿಂಗಳಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ. ಇಡೀ ರಾಜ್ಯದಲ್ಲಿ ಒಂದು ಕಡೆಯೂ ಹೊಸ ಕಾರ್ಯ, ಕೆಲಸ ಕಾರ್ಯ ಯಾವುದು ಪ್ರಾರಂಭ ಆಗ್ತಾಯಿಲ್ಲ. ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ. ರೈತರದು ಹಾಲಿನ ಸಬ್ಸಿಡಿ ಕೊಡಬೇಕು, ಅದು ಕೂಡ 1,000 ಕೋಟಿಗೂ ಜಾಸ್ತಿ ಪೆಂಡಿಂಗ್ ಉಳಿದಿದೆ, ಕೊಟ್ಟೇ ಇಲ್ಲ, ಒಂದು 10 ತಿಂಗಳಿಂದ ಕೊಟ್ಟಿಲ್ಲ. ಮತ್ತು ಇವ್ರ ಮೇಲೆ ಭ್ರಷ್ಟಾಚಾರದ ಆಪಾದನೆಗಳು ಕಳೆದ 3-4 ತಿಂಗಳಿಂದ ಕಂಟಿನ್ಯೂಸ್ ಬರ್ತಾಯಿದೆ, ತಿಂಗಳಿಂದ. ಈಗಾಗಲೇ ಅದು ತನಿಖೆಗೂ ಕೋರ್ಟ್ಗಳಲ್ಲಿದೆ. ಇದನ್ನು ಡೈವರ್ಟ್ ಮಾಡಬೇಕು, BJPಯವ್ರ ಮೇಲೂ ನಾವು ಕೇಸ್ ಹಾಕಿದ್ರೆ ಇದು ಡೈವರ್ಟ್ ಆಗುತ್ತೆ, ಆ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೇನೆ ಇಲ್ಲ, ಅವ್ರೇನು ಭಾಳ ಇಲ್ಲೇ ಅಧಿಕಾರದಲ್ಲೇ ಗೂಟ ಹೊಡ್ಕೊಂಡು ಭಾಳ ದಿನ ಇರ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಅವ್ರ ಪಾರ್ಟಿ MLAಗಳೇ ಆಗಲೇ ಈ ಸರ್ಕಾರ ಭಾಳ ದಿನ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಸ್ವತಃ ಮುಖ್ಯಮಂತ್ರಿನೂ ಹೇಳಿದ್ದಾರೆ, ಉಪಮುಖ್ಯಮಂತ್ರಿನೂ ಹೇಳಿದ್ದಾರೆ, ನಮ್ಮ ಸರ್ಕಾರನ ಬೀಳ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಅಂದರೆ ಅವ್ರಿಗೆ ಡೌಟ್ ಔಟ್ ಇದೆ. ಎಷ್ಟು ದಿನ ಇರ್ತೀರ ನೀವು, ಎಷ್ಟು ತಿಂಗಳಿರ್ತೀರ? ಬದಲಾದ ಮೇಲೆ ಉಪ್ಪು ತಿಂದವರು ನೀರು ಕುಡಿಲೇಬೇಕಲ್ಲ, ನಿಮಗೂ ತಿರುಗ್ಬಾಣ ಹಾಗೆ ಆಗ್ತದೆ. ಅದರಿಂದ ದ್ವೇಷದ ರಾಜಕಾರಣ ಬಿಟ್ಟು ನಿಮ್ಮ ಮೇಲೆ ಬಂದಿರುವಂಥ ಆಪಾದನೆಗಳೇನಿದೆ ಅದಕ್ಕೆ ದಾರಿ ಹುಡ್ಕೊಳ್ಳಿ ಫಸ್ಟು. ಆಡಳಿತ ಪಕ್ಷ, ನಾವು ವಿರೋಧ ಪಕ್ಷ ಇರುವಂಥದ್ದು ನಿಮ್ಮ ಮೇಲೆ ಆಪಾದನೆ ಮಾಡೋಕ್ಕೆ ನಮ್ಮನ್ನು ಜನ ಅಲ್ಲಿ ವಿರೋಧ ಪಕ್ಷವಾಗಿ ಕೂತಿರ್ಸಿದ್ರು.